ಭೂಮಿ, ಏಯ್ ಭೂಮಿ,
ಬಂದೇರಿ,
ಬೇಗ ಬಾ.
ಅಪ್ಪು, ಬಾ ಬಾ ಬಾ. ಏನಂಜು, ನಿನ್ ತಮ್ಮ ಭೂಮಿ ಭೂಮಿ ಅಂತ ಜೋರಾಗಿ ಕಿರ್ಚ್ಕೋತಾ ಇದ್ದಾನೆ, ಬಾ ಹೋಗ್ ನೋಡೋಣ ನಡಿ.
ಏನೇ ಏನೇ ಈ ಅವಾಂತರ?
ಅವಾಂತರ ಅಲ್ಲ ಸಾಹೇಬ್ರೆ, ಅಲಂಕಾರ. ನನ್ ಮನ್ಸಲ್ಲಿರೋದು ಈ ನೆಲದ ಮೇಲಿದೆ.
ತೆಗೆದ್ ಬಿಟ್ಟೆ ಅಂದ್ರೆ ಬಾಯಲ್ಲಿರೋ ಮೂವತ್ತೆರಡಲ್ಲೂ ನೆಲಕ್ ಬಿದ್ದು ನಮಸ್ಕಾರ ಮಾಡ್ಬೇಕು. ಏನ್ ತಮಾಷೆ ಮಾಡ್ತಿದ್ಯಾ ನೀನು?
ಅರೆ, ನಾನ್ ಯಾಕೆ ಸಾಹೇಬ್ರೆ ತಮಾಷೆ ಮಾಡ್ಲಿ? ನಮ್ಮಿಬ್ರು ಮದ್ವೆ ಆದ್ಮೇಲೆ ನಮ್ ಜೀವನದಲ್ಲಿ ಬಂದಿರೋ ಮೊದಲನೇ ಪ್ರೇಮಿಗಳ ಹಬ್ಬ. ಇದನ್ನ ಆಚರಣೆ ಮಾಡ್ಬೇಕಾಗಿರೋದ್ ಗಂಡ ಹೆಂಡತಿ ಆಗಿರೋ ನಮ್ ಕರ್ತವ್ಯ.
ಯಾವ ಸೊಳ್ಳೆ ಕಚ್ತೆ ನಿಂಗೆ ರಾತ್ರಿ ಈ ತರ ಆಡ್ತಿದ್ಯಾ ನೀನು? ಇದನ್ನೆಲ್ಲ ನೀನ್ ಡೆಕೋರೇಟ್ ಮಾಡಿದ್ರೆ ನಂಗೆ ಒಂಚೂರು ಇಷ್ಟ ಆಗಿಲ್ಲ. ಡಿಸ್ಗಸ್ಟಿಂಗ್. ಎಷ್ಟು ಧೈರ್ಯ ಇದ್ರೆ ನೀನ್ ಈ ತರ ಎಲ್ಲ ಡೆಕೋರೇಟ್ ಮಾಡ್ತೀಯಾ? ಇನ್ ಅರ್ಧ ಗಂಟೆ ತಪ್ಪಿದ್ರೆ ನಾನೇ ಈ ತರ ಡೆಕೋರೇಟ್ ಮಾಡಿ ನಿಂಗೆ ಸರ್ಪ್ರೈಸ್ ಕೊಟ್ಟಿದ್ದೆ ತಾನೆ. ನನ್ ಮನ್ಸನ್ ಮಾತ್ರ ಕದ್ದಿದ್ಯಾ ಅನ್ಕೊಂಡಿದ್ದೆ, ನನ್ನ ಐಡಿಯಾಗಳನ್ನೂ ಕದ್ಬಿಟ್ಟಿದ್ಯಾ? ಏಯ್ no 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 no, ನನಗಿದು ಇಷ್ಟ ಆಗಿಲ್ಲಪ್ಪ.
ಏನ್ ಇಷ್ಟ ಆಗ್ಲಿಲ್ಲ? ಈ ಅಲಂಕಾರನ ಅಥವಾ ಅಲಂಕಾರ ಮಾಡ್ದೋಳ?
ಈ ಅಲಂಕಾರ ಮಾಡಿದವಳು ಇಷ್ಟ ಆಗದೆ ಇರೋದಕ್ಕೆ ಚಾನ್ಸೇ ಇಲ್ಲ. ಅವಳು ಮಾಡಿರೋ ಅಲಂಕಾರನೂ ಚೆನ್ನಾಗಿದೆ, ಆದ್ರೆ ನಾನ್ ಸರ್ಪ್ರೈಸ್ ಮಾಡ್ಬೇಕಾಗಿರೋ ಚಾನ್ಸ್ ಮಿಸ್ ಆಗೋಯ್ತಲ್ಲ ಅಂತ ಲೈಟಾಗಿ ಹಾರ್ಟ್ ಅಟ್ಯಾಕ್ ಅಷ್ಟೆ.
ಹಾರ್ಟ್ ಅಟ್ಯಾಕ?
ಹಾ, ನನ್ನ ಹಾರ್ಟನ್ನ ಅಟ್ಯಾಕ್ ಮಾಡಿದವಳು ನೀನೇ ತಾನೇ. ಹೇಳಿ ಬಾ, ನನ್ನ ಹಾರ್ಟ್ ಬೀಟ್ನ ನಿಂಗೆ ಒಂದ್ಸಲಿ ಕೇಳಿಸ್ತೀನಿ. ಬಾ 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 ಬಾ.
ಎಲ್ರು ಹಾರ್ಟಲ್ಲೂ lub dub lub dub lub dub ಅಂತ ಹೊಡ್ಕೊಂಡ್ರೆ ನನ್ನ ಹಾರ್ಟ್ ಮಾತ್ರ ಭೂಮಿ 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 ಅಂತ ಹೊಡ್ಕೋತಿದೆ. ಆ, ಕೇಳಿಸ್ತಿದ್ಯಾ?
ನಿನ್ನ ಜೊತೆ ನನ್ನ ಕತೆ.